ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Chitguppa ತಹಶೀಲ್ ಕಚೇರಿಯ ಪ್ರಥಮ ದರ್ಜೆ ಸಹಾಯಕ ಪ್ರದೀಪ್ ಲಾಡೆ ಅವರನ್ನು ಅಮಾನತುಗೊಳಿಸಲು ಕನ್ನಡ ಸೇನೆ ಆಗ್ರಹ. ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರು ಹಾಗೂ ತಹಶೀಲ್ ಕಚೇರಿಯಲ್ಲಿ ಪ್ರಥಮ ದರ್ಜೆ ಸಹಾಯಕ ಕರ್ತವ್ಯ ನಿರ್ವಹಿಸುತ್ತಿರುವ ಪ್ರದೀಪ್ ಲಾಡೆ ಅವರು ಕರ್ತವ್ಯ ಲೋಪವೆಸಗುತ್ತಿದ್ದಾರೆ ಎಂದು ಬುಧವಾರ ಕನ್ನಡ ಸೇನೆ ಕರ್ನಾಟಕ ಸಂಘಟನೆ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ರವಿಸ್ವಾಮಿ ನಿರಣ ಆರೋಪಿಸಿದ್ದಾರೆ. ದಿನನಿತ್ಯ ತಹಶೀಲ್ ಕಚೇರಿಗೆ ಗ್ರಾಮೀಣ ಭಾಗದಿಂದ ಸಾವಿರಾರು ಬಡಜನರು ತಮ್ಮ ಕೆಲಸ ಕಾರ್ಯಕ್ಕಾಗಿ ಬರುತ್ತಾರೆ. ಮಂಗಳವಾರ ಒಬ್ಬರು ಸಿಂಧುತ್ವ ಮಾಡಿಸಿಕೊಳ್ಳಲು ಕಚೇರಿಗೆ ಬಂದಾಗ ಆ ಕೆಲಸ ಮಾಡಲು ಆರು ಸಾವಿರ ರೂಪಾಯಿ ಖರ್ಚು ಆಗುತ್ತದೆ ಎಂದು ಪ್ರಥಮ ದರ್ಜೆ ಸಹಾಯಕ ಹೇಳಿದ್ದಾರೆ ಎಂದು ತಹಶೀಲ್ ಅವರಿಗೆ ಬರೆದ ಮನವಿ ಪತ್ರದಲ್ಲಿ ತಿಳಿಸಿದ್ದಾರೆ. ಇವರನ್ನ ಕೂಡಲೇ ಸೇವೆಯಿಂದ ಅಮಾನತುಗೊಳಿಸಲು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಸುಭಾಷ್ ಕೆನೆಡೆ, ತಾಲೂಕಾಧ್ಯಕ್ಷ ಪವನ್ ಪೂಜಾರಿ, ಕಲ್ಲಪ್ಪ ಸಾಗರ್, ನಾಗರಾಜ್ ಹುಡುಗಿ, ಕಾಶಿನಾಥ್ ರೇಕುಳಗಿ, ತಿಪ್ಪಣ್ಣ ರೆಡ್ಡಿ, ಶೇಖ್ ಜಾಮದಾರ್ ಅರ್ಷದ್, ಗುಂಡಪ್ಪ ಪೂಜಾರಿ, ದಸ್ತಗಿರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡಪದ್, ಬೀದರ್ ವೀರಾ ನ್ಯೂಸ್, ಚಿಟಗುಪ್ಪ.
ಅಧಿಕಾರಿಗಳಿಗೆ ನಾವು ನಾಲ್ಕು ಸಾವಿರ ಕೊಡ್ಬೇಕಂತ ಎರಡು ಸಾವಿರ ಇವ್ರು ಇಟ್ಕೋತಾರೆ. ನಮ್ಮ ಮೇಲೆ ಅಧಿಕಾರಿಗಳು ಯಾರ್ದಿಲ್ಲ ಥರ ಯಾರಿಲ್ಲ ಅವ್ರದ್ದೆಲ್ಲ ಬೇಕಲ್ಲ. ಸುಮ್ಮ ಸುಮ್ಮನೆ ಮೇಲೆ ಹುದ್ದೆ ಇರತಕ್ಕಂಥ ವ್ಯಕ್ತಿಗಳಿಗೆ ಇವರು ಒಂದು ಇದು ಮಾಡಿ ಕೆಟ್ಟ ಹೆಸರು ತರುವಂಥ ಕೆಲಸ ಅವ್ರು ಯಾಕೆ ಮಾಡಬೇಕು? ಅದಕ್ಕೆ ತಮ್ಮ ಗಮನಕ್ಕೆ ತರೋ ತರೋದಿಷ್ಟೇ ನಿಮ್ಮ ಕನ್ನಡ ಸೇನೆ. ಶೀಘ್ರವಾಗಿ ಅವ್ರಿಗೆ ನೀವು ಅಮಾನತ್ ಮಾಡಲೇಬೇಕು ಸರ್. ಬೇರೆ ಅವ್ರಿಗೆ ಆ್ಯಕ್ಷನು ಬೇರೆ ಏನು ಭೀ ಶಿಕ್ಷೆ ಕೊಡುವಂಥದ್ದು ಬೇಡ ಬೇಡ.
ಈ
ಯಾಕಂದ್ರೆ ಇವ್ರು ಒಬ್ಬರೇ ಅಲ್ಲ, ಇಂಥವ್ರು ಸುಮಾರು ನೂರು ಜನ ಎರಡು ನೂರು ಜನ ಅದಾರೆ.
ಇಲ್ಲಿ ಮುಂಜಾನೆ ಹಿಡ್ದು ಕುಂತಿದ್ದೀವಲ್ಲ, ಇಲ್ಲಿ ಎಲ್ಲರೂ ಭಾಳ ಮಂದಿ ಮಾತಾಡ್ಲತ್ತೀರಿ ಸರ್.
ಹಾಂ, ಅದಕ್ಕೆ
ರೊಕ್ಕ ಕೊಟ್ರೆ ಚಿಟಗುಪ್ಪದ ಸರ್ವರ್, ರೊಕ್ಕ ಕೊಡ್ಲಿಲ್ಲ ಸರ್ವರೇ ಇಲ್ಲ ಅದು.
ಸರ್ ಇಲ್ಲರೇ ಇಲ್ಲ ಬರ
ಅದು ನಂಗೆ ಅದು ತಿಳಿಯಲ್ಲ.
ಹಾಂ,
ಸರ್ವರ್ ಅಂದ್ರೆ ಯಾರೋ ಸರ್ ಏನು
ಅದಕ್ಕೆ
ರೊಕ್ಕ ರೊಕ್ಕ ಕೊಟ್ರೆ
ರೊಕ್ಕ ರೊಕ್ಕದ ಅನ್ನಾರಿ ಅವ ಏನು ರೊಕ್ಕ.
ಈಗ ಅದೇ ಅಲ್ಲತ್ತ ಸರ್, ಈಗ ಪಬ್ಲಿಕ್ ಅದೇ ಅಲ್ಲತ್ತ ಸರ್.
ನೀರ್ ಹಾಕಿದ್ರು ರೊಕ್ಕ ಬಂದಂಗದ.
ಇಲ್ಲಿ ಕೇಳಿದ್ರೆ ಯಾಕೆ ಕೆಲಸ ರೀ, ಕೆಲಸ ಯಾಕೆ ಆಗಲ್ಲ ನೋಡೋದು ಅಂತ ಕೇಳಿದೆವು.
ಇಲ್ಲಿ ಇಂಥವ್ರೇ ಇಲ್ಲಿ ಇಂಥವ್ರೇ ಒಂದು ಇಪ್ಪತ್ತು ಮಂದಿ ಮುಂಜಾನೆ ಹಿಡ್ದು
ಕೇಳಿದ್ರೆ ಅವ್ರು ಹೇಳ್ತಾರೆ ಸರ್ವರ್ ಬರಲ್ಲ ನೋಡೋದು ಅಂತಾರ. ಸರ್ವರ್ ಯಾಕೆ ಬರಲ್ರಿ? ಸರ್ಕಾರಿ ಹುದ್ದೆಯಲ್ಲಿ ಇರ್ತಕ್ಕಂಥ ಇದು ಬರಲೇಬೇಕು ಅಂದ್ರೆ ಹಣ ಕೊಟ್ರೆ ಸರ್ವರ್ ಬರ್ತದೆ.
ಅದೇ ರೊಕ್ಕ ಅದ ನೀರ್ ಬರ್ತಾವ.
ಇಲ್ಲಿ ಏನದ
ಅರ್ಜಿ ಹಾಕಲ್ಲ ಏನ್? ಅರ್ಜಿ ಹಿಂಗ ಕಾಸ್ಟ್ ಇನ್ಕಮ್ ಹಾಕಲ್ಲ.
ಹಾ ಸರ್, ಯಾವುದೇ ಇರಲಿ, ಕಾಸ್ಟ್ ಇನ್ಕಮ್ ಇರಲಿ,
ಎಲ್ಲ ಮಾತಿಲ್ಲ, ರೆಡಿಯಾಗಿ ಸೆಮ್
ಸರ್, ಅದೇ
ಏನೇ
ಓಪನಿಂಗ್
ರೊಕ್ಕ
ಮೂರ್ ಅಷ್ಟೇ.
ಎರಡು ಪೈಕಿ ರಿಜೆಕ್ಟ್ ಆಗ್ಯದ ಸರ್ ಅಂತ ತಿಳ್ಕೊರಿ.
ಹಾ,
ಎರಡು ಪೈಕಿ ರೊಕ್ಕ ಕೊಡಲ್ದಕ್ಕೆ ರಿಜೆಕ್ಟ್ ಆಗ್ಯದ, ಮೂರನೇ ಪೈಕಿ ಸರ್ವರ್ ತಂತಾನೆ ಬರ್ತದ.
ಪ್ರತಿ ಒಂದು ತಾಸು ನಡೆದು. ಹಾ, ರೊಕ್ಕ ಕೊಟ್ರೆ ಸರ್ವರ್ ಬರ್ತದ ಮತ್ತ ಕಾಸ್ಟ್ ಇನ್ಕಮ್ನು
ಅದಕ್ಕೆ
ನಮ್ ಕೆಲ್ಸ ಬಿ ಆಯ್ತಾವ.
ಆಗ್ಬಿಡ್ತದ.
ಅದಕ್ಕೆ ದಯಮಾಡಿ ಏನದ ಅಂತಂದ್ರೆ ಅವ್ರಿಗೆ ಕೂಡಲೇ ತಾವೊಂದು ಭ್ರಷ್ಟ ಅಧಿಕಾರಿಗಳು, ಒಂದು ನೇತೃತ್ವ ಅಧಿಕಾರಿಗಳಿದ್ರಿ, ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ.
ಆಯ್ತು,
ಕೂಡಲೇ ಅವ್ರಿಗೆ ಸೇವೆಯನ್ನು ವಜನೆ ಮಾಡ್ಬೇಕು ಅವ್ರಿಗೆ. ಮತ್ತೆ ಬೇರೆ ಎಲ್ಲರೂ ಟ್ರಾನ್ಸ್ಫರ್ ಮಾಡೋದು ಮಾಡಿದ್ರೆ ಮತ್ತೆ ಬೀದಿಗೆ ಇಳಿಬೇಕು ನಾವು.
ಇಲ್ಲ, ಅದು ಮಾಡ್ರೆ ಮತ್ತೆ ನಾವು ಬೀಳ ನಾವು ಬೀದರ್ ಡಿ ಸಿ ಆಫೀಸ್
ಮತ್ತೆ ಹಾ
ಇಲ್ಲಿಂದ ಕಾಣೇಬಾರ್ದವ್ರು.
ಎದುರು ಕುಂದಿರ್ತೇವೆ.
ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗ್ಬೇಕು, ಅದೆಲ್ಲ ಬೇಡ ಸರ್.
ಹಾ, ಸಾವ್ ಸಾವ್.
ನೀವು ಇದ್ರಿ, ಅದಕ್ಕೆ ಏನದ ಕಠಿಣ ಶಿಕ್ಷೆ ಕೊಟ್ಟು ಅವ್ರಿಗೆ ಅಮಾನತ್ ಮಾಡ್ಬೇಕು ಸರ್.
ಆಯ್ತು, ಖಂಡಿತ.
ಇಲ್ಲಿ ಒಂದು ಮಾತು ಹೇಳಕ್ ಬಯಸ್ತೀನಿ ನಾನು, ನಿಂದ್ರಿ.
Mic mic.
ಒಂದು ಹುಡುಗನ ಸಂಗಟ ನಮ್ಮ ಕಾರ್ಯಕರ್ತರು ಇದ್ರು, ಗುಂಡಪ್ಪ ಅಂತೇಳಿ ಇಲ್ಲೇ ಇದ್ದಾರೆ, ನಿಮ್ಮ ಹಿಂದೆ ಇದ್ದಾರೆ ಸರ್. ಅದಕ್ಕಾಗಿ ಒಂದು ಸಿಂಧುತ್ವ ಐತೆ ಸರ್, ಒಂದು ಸಿಂಧುತ್ವ ಆಯಿತು. ಅದಕ್ಕಾಗಿ ಏನದ ಅಂದ್ರೆ ಪ್ರದೀಪ್ ಅವ್ರು ಏನದ ಅಂತಂದ್ರೆ ಅದು ಸಿಂಧುತ್ವ ಮಾಡ್ಕೊಡ್ಲಕ್ ಆರು ಸಾವಿರ ರೂಪಾಯಿ ಹತ್ತದ. ನಿಮ್ಮ ಬಾಯ್ಲಿಂದ ಹೇಳಿ ಅವ್ರ ಆಡಿಸ್ತಾರೆ, ನೀವು ಸ್ವಲ್ಪ ತಿಳಿಸಿ ಹೆಂಗೆ ಮಾ
ಅವ್ರು ಹೇಳ್ಯಾರ.
ಅವ್ರ ಎದುರು ಹೇಳ್ಯಾರ ಸರ್.
ಎಲ್ಲರೂ ಎದುರು ಹೇಳ್ಯಾರ.
ಆರು ಸಾವಿರ ರೂಪಾಯಿ ಕೇಳ್ಯಾರ. ಆರು ಸಾವಿರ ರೂಪಾಯಿ ಕೇಳಿ ಅಡ್ವಾನ್ಸ್ ಏನಂದ್ರೆ ಒಂದು ಸಾವಿರ ರೂಪಾಯಿ ತೊಗೊಂಡ್ರ.
ಹ್ಮ್
ತೊಗೊಂಡು ಏನದಂದ್ರೆ ಹಿಂದಿನ ಸರಿ ಇದು ವಿಡಿಯೋದು ಏನಾರು ಮಾಡ್ಲತ್ತಾರ ಅಂತ ಇವರು ಸುಮ್ಮನೆ ಇಟ್ಟು ಹೋಗ್ಯಾರ ಅಂತೇಳಿ ಅಂದಾರ. ಹಂಗೆ ಯಾರ ಬೇ ಮನ್ಸಿನಿಂದ ಇಟ್ಕೊಂಡ್ರೆ ಇಟ್ಕೋತಾರೆ, ಯಾರ ಕೆಲಸ ಮಾಡ್ಲಕ್ಕ ಮುಂಗಡ ಹಣ ಏನದ ತೊಗೊಂಡ್ರ.
ಕಿಸ್ದಾಗ ಇಟ್ರು ಅಂತ ಹೇಳಿ. ಹ್ಮ್
ಮತ್ತೇನ ಇನ್ನೂ ಐದು ಸಾವಿರ ರೂಪಾಯಿ ಏನದ ಅಂತಂದ್ರೆ ನನಗೆ ಒಬ್ಬರಿಗೆ ಉಳಿತಾವ, ನಾವೆಲ್ಲ ಮ್ಯಾಲಿನ ಅಧಿಕಾರಿಗಳಿಗೆ ಕೊಡ್ಬೇಕಾಯ್ತು ಅಂಬೋದು ಒಂದು ಉಡುಪಿ ಮಾತಾಡ್ಯಾರ.
ಹೇಳ್ಯಾನ. ಹಾಂ.
ಅದಕ್ಕಾಗಿ ಮೇಲಧಿಕಾರಿಗೆ ಅವ್ರ ಮೇಲೆ ಏನೇನು ತೋಲತ್ತಾರ ಅಂಬೋದು ಸ್ವಲ್ಪ ನಮ್ಗೆ ಬೇಕು ಅವನು.
ಹ್ಮ್
ಯಾಕಂದ್ರೆ ಈಗ ಒಂದು ತಾಲೂಕಕ್ಕೆ ಏನಾರ ದಂಡಾಧಿಕಾರಿಗಳು ತಾವು ಇಲ್ಲಿ ಏನು ಭೀ ಕೆಟ್ಟದಾಯ್ತು ಅಂದ್ರೆ ಭೀ ತಮಗೆ ಶ್ರೇಯಸ್ ಬರ್ತದೆ, ಮತ್ತು ಒಳ್ಳೇದಾದ್ರೆ ತಮಗೆ ಶ್ರೇಯಸ್ ಬರ್ತದೆ.
ಹ್ಮ್
ಅಂಥವ್ರಿಗೆ ಏನದ ಅಂದ್ರೆ ಕಠಿಣವಾದ ಕಠಿಣ ಇಲ್ಲಿಂದ ಏನದ ಅಂದ್ರೆ ನೋ ಟ್ರಾನ್ಸ್ಫರ್ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಾವು ತಮ್ಮ ಹತ್ರ ಮನವಿ ಮಾಡ್ತಿದ್ವಿ. ಹೇಳ್ರಿ ಓದ್ರಿ. ಅಧಿಕಾರಿಗಳು ಇವರೇ, ಇವ್ರ ಟೀಮಿನಾಗ ಯಾರೊಬ್ಬರು ಭೀ ಏನು ಒಳ್ಳೇದು ಮಾಡ್ರಿ ಭೀ ಕ್ರೆಡಿಟ್ ಇವರಿಗೆ ಬರ್ತದೆ, ಕೆಟ್ಟದ್ ಮಾಡ್ರಿ ಭೀ ಕ್ರೆಡಿಟ್ ಇವರಿಗೆ ಬರ್ತದೆ.
ಇವ್ರಿಗೆ ಬರ್ತದೆ.
ಅದಕ್ಕಾಗಿ ಜಲ್ದಿ ಎಚ್ಚೆತ್ತುಕೊಳ್ಬೇಕು ಸರ್ ಅವ್ರು. ಯಾಕಂದ್ರೆ ಹೊಸರ ಸರ್ ಅವ್ರು ಇವ್ರಿಗೇನು ಗೊತ್ತಾಗಲ್ಲ ಅಂತ ಅವ್ರು ತಿಳ್ಕೊತಿರೋ, ಇವ್ರಿಗೂ ಎಲ್ಲ ಗೊತ್ತಾ ಗೊತ್ತಾಗ್ತಾವ್ರಿ, ಒಳ್ಳೆ ಒಳ್ಳೆ ಗೊತ್ತಾಯ್ತವ. ಅದಕ್ಕಾಗಿ ಸರ್ ಇದು ಇನ್ನೊಂದು ಜರ ಚಿಟಗುಪ್ಪ ತಾಲೂಕ ತುಂಬ ಗೊತ್ತಾಗಲ್ಕಿಂತ ಪೈಲೆ ಎಂಥವ್ರಿಗೆ ಪೈಲೆ ಇಮಿಡಿಯೇಟ್ ಕಿತ್ತಿದ್ರಿ ನಿಮ್ಮ ಹೆಸರು ಏನಂದ್ರೆ ಒಳ್ಳೇದಿರ್ತದೆ ಅಂತ ನಾವು ಬಯಸ್ತೀವಿ.
ಸರಿ, ಖಂಡಿತ ಖಂಡಿತ ಖಂಡಿತ.
ಹಾಂ.